ಮಳೆಯಿಂದ ಏನು ಹಾನಿ ಏನಾಗಿಲ್ಲ. ಮುಂಜಾಗ್ರತವಾಗಿ ಕೆಲವು ಕ್ರಮವನ್ನು ಕೈಗೊಳ್ಳಬೇಕಾಗ್ತದೆ. ಕೆಲವು ಪ್ರೈವೇಟ್ ಲೇಔಟ್ಗಳಲ್ಲಿ ಅವರು ಸರಿಯಾದ ಪ್ಲ್ಯಾನಿಂಗ್ ಮಾಡಿಲ್ಲ.
ಸುಶೀಲಣ್ಣ.
ಸೊ ಪಾಪ ರೆಸಿಡೆಂಟ್ಸ್ಗೆಲ್ಲ ತೊಂದರೆ ಆಗ್ತಾಯಿದೆ. ಈಗ ನಮ್ಮ ಪ್ರೈವೇಟ್ ಲೇಔಟ್ ಅವರು ಮಾಡಿರೋರು ಸರಿಯಾಗಿ ಅದನ್ನು ಸ್ಟಾಮ್ ವಾಟರ್ ಡ್ರೈನ ತೆಗೆದುಕೊಂಡೋಗಿ ಆ ವಾಟರ್ ಇದನ್ನು ನೀರನ್ನು ಕೊಳಚೆ ನೀರನ್ನ ಸಪ್ರೇಟಾಗಿ ಮಾಡಬೇಕಾಯ್ತು.
ಆಮೇಲೆ
ಅದಕ್ಕೆ ಎರಡಕ್ಕೂ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ನಾವು ಪ್ರತ್ಯೇಕವಾದಂಥ ಒಂದು ವ್ಯವಸ್ಥೆ ಮಾಡಲಿಕ್ಕೆ ಆಮೇಲೆ ಲೋಕಲ್ ನಾಗರಿಕರು ಕೂಡ ಸ್ವಲ್ಪ ಸಹಕಾರ ಕೊಡಬೇಕು ಅಂತ ಹೇಳಿದ್ದೀವಿ. ಈ ಮಧ್ಯೆ ಇದು ಭಾಳ ಪ್ರಸಿದ್ಧವಾದಂಥ ಜಾಗ. ಮೊದಲಿಂದ ಕೂಡ ಮಧ್ಯದಲ್ಲೇ ಇದು ಕಾಲುವೆ ಹೋಗ್ತಾ ಇದೆ. ನೀರು ಕೂಡ ಇಲ್ಲಿ ಸಪ್ರೇಟ್ ಮಾಡಿದ್ದಾರೆ. ಈ ಡ್ರೈನೇಜ್ ಕೆಲಸ ತೆಗೆದುಕೊಂಡಿದೆ ಇಲ್ಲಿ, ಆದಷ್ಟು ಜಲ್ದಿ ಮುಗಿಸ್ತಾರೆ. ಸೊ ಇದು ಬೆಂಗಳೂರು ನಗರದಲ್ಲಿ ಎಲ್ಲೆಲ್ಲಿಂಥ ಜಾಗ ಇದೆ ಎಲ್ಲ ಐಡೆಂಟಿಫೈ ಮಾಡೋಕ್ಕೆ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೀವಿ.
ಆ ಕಡೆ ಈ ಕಡೆ ಇದಾಗ್ತದೆ ಸುಮ್ಮನೆ.
ಕೂಡಲೇ ಕ್ರಮ ಕೈಗೊಳ್ತೀವಿ. ಏನು ಎಲ್ಲೂ ತೊಂದರೆ ಆಗಬಾರ್ದು. ಕೆಲವನ್ನ ಅವರು ಸ್ಟಾಮ್ ವಾಟರ್ ಡ್ರೈನ್ನ ಮೊದಲೇ ಕನೆಕ್ಷನ್ ಕೊಟ್ಟಿದ್ರೆ ಆ ಸಮಸ್ಯೆ ಆಗ್ತಿರಲಿಲ್ಲ. ಸೊ ಇಂಥ ಎಲ್ಲೆಲ್ಲಿ ಪ್ರತಿ ವರ್ಷ ಕೂಡ ನಮಗೆ ಸಮಸ್ಯೆ ಆಗ್ತದೆ ಅಂಥ ಕಡೆ ಸ್ಟೇಜ್ ಬೈ ಸ್ಟೇಜ್ ಅದನ್ನೆಲ್ಲ ಸರಿ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತೀವಿ.
ಲಾಸ್ಟ್ ಇಯರ್ ಕೂಡ ಇದೇ ರೀತಿಯಲ್ಲಿ ಪ್ರೈವೇಟ್ ಲೇಔಟ್ ಅವರು ನಿರ್ಮಾಣ ಮಾಡಿ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ರದಕ್ಕೆ ಸಾಯಿ ಲೇಔಟು, ಬೇರೆ ಬೇರೆ ಲೇಔಟ್ಗಳೆಲ್ಲ ಕೂಡ ಮುಳುಗಡೆ ಆಯ್ತು ಸರ್. ಹಾಗೆ ಈ ರೀತಿ ಕ್ರಮ ವಹಿಸ್ಬೋದಾಯ್ತು ಐಡೆಂಟಿಫೈ ಮಾಡಿ ಅಂತ.
ನೋಡಿ, ಅದನ್ನೇ ಹೇಳ್ತಾ ಇರೋದು. ಈಗ ಬಿ ಡಿ ಎ ಲೇಔಟ್ ಆದರೆ ಸ್ವಲ್ಪ ಪ್ಲ್ಯಾನಾಗಿ ಮಾಡ್ತಾರೆ. ಇವ್ರು ತಕ್ಷಣ ಮಾಡಿಬಿಟ್ಟು ಮಾರ್ಬಿಟ್ಟು ಹೊರ್ಟೋಗ್ತಾರೆ. ಎಲ್ಲಿಗೆ ಬೇಕೋ ಅಲ್ಲಿ ಕನೆಕ್ಷನ್ ಕೊಡೋಲ್ಲ. ಅದಕ್ಕೆಲ್ಲ ಐಡೆಂಟಿಫೈ ಮಾಡ್ತಾಯಿದ್ದೀವಿ. ಅದಕ್ಕೆ ಅವ್ರಿಗೂ ಎಲ್ಲ ನೋಟಿಸ್ ಕೊಡ್ತೀವಿ. ಎಲ್ಲೆಲ್ಲಿ ಪ್ರೈವೇಟ್ ಲೇಔಟ್ ಇದ್ದಾರೆ ಅವ್ರಿಗೆಲ್ಲ ನೀವು ಹೀಗೆ ಅದನ್ನೆಲ್ಲ ಸ್ಟಾಮ್ ವಾಟರ್ ಡ್ರೈನ್ ಹೋಗಬೇಕು, ಆಮೇಲೆ ಸೀವೇಜ್ ಹೋಗಬೇಕು, ಅದಕ್ಕೆಲ್ಲ ಸರಿ ಮಾಡಿಕೊಡಿ ಅಂತ ಎಲ್ಲರಿಗೂ ಕೂಡ ನಾನು ನೋಟಿಸ್ ಕೊಡಿಸ್ತೀನಿ. ಅದು ಅವ್ರ ಡ್ಯೂಟಿ, ಅದು ಅವ್ರು ಮಾಡ್ಕೊಳ್ಬೇಕು. ಔಟ್ಲೆಟ್ ಎಲ್ಲಿ ಬೇಕೋ ಕನೆಕ್ಷನ್ ಕೊಡೋಣ, ಬಟ್ ಅವ್ರು ಒಳಗಡೆನೇ ಏನು ಮಾಡದೆ ಇರೋದು ತಪ್ಪಿದೆ. ಅದಕ್ಕೆಲ್ಲ ಯಾರಿಗೆ ಅವರ ಜವಾಬ್ದಾರಿ ಅದು. ದುಡ್ಡು ಇಸ್ಕೊಂಡಿರ್ತಾರಲ್ಲ ಅವರು, ಅಂಡರ್ಗ್ರೌಂಡ್ ಸೀವೇಜ್ ಮಾಡಬೇಕಾದ್ದು ಅವರ ಎಲ್ಲ ಡೆವಲಪರ್ಸ್ದು ಡ್ಯೂಟಿ ಅದು. ಆ ಕೆಲಸ ಅವ್ರಿಗೆ ಮಾಡೋಕ್ಕೆ ನಾವು ಮಾರ್ಗದರ್ಶನ ಮಾಡ್ತೀವಿ.
ಸರ್, ಇನ್ನು
ಸರ್, ರಮಣಶ್ರೀ
ರಾಜಕಾಲುವೆ ಕಾಮಗಾರಿ
ಸರ್ ಮುಂಗ
ಕ್ಯಾಲಿಫೋರ್ನಿಯಾ ಲೇಔಟ್ ಏನಿದೆ, ಅಲ್ಲಿ ಅರಣ್ಯ ಇಲಾಖೆ ಬಿಬಿಎಂಪಿ ನಡುವೆ ಸಮನ್ವಯ ಕೊರತೆಯಿಂದ ಆಗಿರುವಂತದ್ದು ಅಂತ. ಲೇಔಟ್ ಎಲ್ಲ ಮುಂಚೆನೆ ಫಾರ್ಮ್ ಆಗಿತ್ತು, ಬಟ್ ರಾಜಕಾಲುವೆ ಬಂದಂತದ್ದು ನಾಲ್ಕು ವರ್ಷಗಳ ನಂತರ ಅಂತ.
ಹಂಗೆಲ್ಲ ಏನಿಲ್ಲ, ರಾಜಕಾಲುವೆ ಮೊದಲಿಂದನೂ ಇರ್ತದೆ. ಮೊನ್ನೆ ಸುಪ್ರೀಂ ಕೋರ್ಟಲ್ಲಿ ಒಂದು ಆದೇಶ ಬಂದಿದೆ, ನಮ್ಮ ಟ್ರಿಬ್ಯುನಲೆಲ್ಲ ಒಂದು ಆದೇಶ ಬಂದಿದೆ, ಬಫರ್ ಝೋನ್ ಇಷ್ಟು ಬಿಡಬೇಕು ಅಂತ ಆದೇಶ ಬಂದಿದೆ. ಅದನ್ನು ಗಮನದಲ್ಲಿ ಇಟ್ಕೊಂಡಿದೆ. ಅದ್ರ ಬಗ್ಗೆ ಎಲ್ಲ ನಾವು ಇಡೀ ರಾಜ್ಯದಲ್ಲೇ ಒಂದು ಹೊಸ ಪಾಲಿಸಿ ಎಲ್ಲೋದು ಕೂಡ ಇಡೀ ದೇಶದಲ್ಲೇ ಒಂದು ಪಾಲಿಸಿ ಮಾಡಿದ್ದಾರೆ. ಇಂಥ ಕಡೆ ನೀರು ಹೋಗೋದ್ ಕಡೆ ಎಷ್ಟೆಷ್ಟು ಬಿಡಬೇಕು, ಎಷ್ಟಿರಬೇಕು ಅಂತ ಅದನ್ನು ಕಡ್ಡಾಯವಾಗಿ ಮಾಡೋಂಥ ಕೆಲಸ ನಾವು
ಸರ್ ಬೆಂಗಳೂರಲ್ಲಿ ಇನ್ನೂರು ಮಿಲಿಮೀಟ್ರ್ ಮಳೆ ಬಂದರೂ ಏನೂ ಆಗ್ತಿರ್ಲಿಲ್ಲ ಮೊದಲು, ಐದು ಹತ್ತು ಐದು ವರ್ಷ ಹಿಂದೆ.
ಸರ್, ರಾಜಕಾಲುವೆ ಕಾಮಗಾರಿ
ಸೊ ಈಗ ಐವತ್ತು ಮಿಲಿಮೀಟ್ರ್ ಮಳೆ ಬಂದರೆ ಸಾಕು, ಎಲ್ಲ ಕಡೆ ಫ್ಲಡ್ ಶುರು ಆಗ್ಬಿಡುತ್ತೆ.
ಖಂಡಿತ
ಸೊಲ್ಯೂಷನ್ ಏನು ಸರ್ ಪರ್ಮನೆಂಟ್? ಅಟ್ಲಿ ನೀವು ಬ್ರ್ಯಾಂಡ್ ಬೆಂಗಳೂರು ಕಾನ್ಸೆಪ್ಟಲ್ಲಿ ಮಾಡ್ತಾ ಇದ್ರಿ, ಏನಾದ್ರು ಸೊಲ್ಯೂಷನ್ ಆಗ್ಬೋದಾ ನಿಮ್ಮ ಟರ್ಮಲ್ಲಿ ಅಂತ?
ಸೊಲ್ಯೂಷನ್ಗೋಸ್ಕರನೇ ಬಂದಿರೋದು. ಈಗ ಕಣ್ಣಲ್ಲಿ ನೋಡಬೇಕು ಅಂತ, ಕಿವಿಲಿ ಕೇಳಬಾರ್ದು ಅಂತ, ಕಣ್ಣಲ್ಲಿ ನೋಡಬೇಕು ಅಂತ ನಾನು ನನ್ನೆಲ್ಲ ಅಧಿಕಾರಿಗಳ ಕಣ್ಣಲ್ಲಿ ನೋಡೋಕೆ ಬಂದೆ.
ಸರ್, ಈಗ ಬಿ ಡಿ ಎ ಕಾಂಪ್ಲೆಕ್ಸ್ಗಳನ್ನು ಖಾಸಗೀಕರಣ ಮಾಡೋದ್ರ ಬಗ್ಗೆ ಭಾರಿ ವಿರೋಧ ಇದೆ. ಆ ಬಗ್ಗೆ ಏನು ಹೇಳ್ತೀರಿ?
ಏನು ಮಾಡ್ತೀರಿ? ಮೊದಲೇ ಮಾಡಿಬಿಟ್ಟು ಅಗ್ರಿಮೆಂಟ್ ಎಲ್ಲ ಮಾಡಿಬಿಟ್ಟಿದ್ದಾರೆ. ವಿರೋಧ ಮಾಡೋರು ಮಾಡ್ತಾ ಇರ್ತಾರೆ. ಕಾರ್ಪೊರೇಷನ್ ಬಿ ಡಿ ಎಗೆಲ್ಲ ಆದಾಯ ಬರಬೇಕಲ್ಲ. ಅದು ಹಿಂದೆ ನಮ್ಮ ಹಿಂದೆ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಕೂಡ ಅದನ್ನು ಪರಿಶೀಲನೆ ಮಾಡಿ ಅವರೊಂದು ವರದಿ ಕೊಟ್ಟು ತೀರ್ಮಾನ ಆಗಿದೆ.
ಅವ್ರು ಬೀದಿಗೆ ಬರ್ತಾರೆ ವ್ಯಾಪಾರಸ್ಥರು, ಅಂಗಡಿ ಮಾಲೀಕರು ಅನ್ನೋದು.
ಅವ್ರಿಗೆಲ್ಲ ಆಲ್ಟರ್ನೇಟಿವ್ ವ್ಯವಸ್ಥೆ ಆಗಿದೆ.